Shine ಅವರೇ, ಯಾವಾಗ್ಲೂ ಮಿಂಚ್ತಾ ಶೈನ್ ಆಗ್ತಾ ಆ ಗೋಲ್ಡನ್ ಸ್ಪಾರ್ಕಲ್ಸ್ನ ನಿಮ್ಮ ಸ್ವೀಟ್ ಆದ ಮಾತಲ್ಲಿ, ನಿಮ್ಮ ಗುಡ್ ಲುಕ್ಸ್ ಅಲ್ಲಿ ತೋರಿಸ್ತಾ ಇದ್ರಿ. ಇಲ್ಲಿ ಟೀಸರ್ ಅಲ್ಲಿ ಪಾಪ ಅಷ್ಟು ಮುದ್ದಾದ ಅಂಕಿತ ಅವ್ರು ಕೂದಲಿಟ್ಕೊಂಡು ಎಳ್ಕೊಂಡು ಬೈತಾ ಇದ್ದೀರಲ್ಲ, ಹಿಂಗೆ ಇದು ನಮ್ಮ shine Shetty ಅವರ ಕತೆ Just Married ಸಿನಿಮಾದಲ್ಲಿ.
ಅದು ಇ- ಇಲ್ಲಿ ಹೇಳ್ಬೇಕಾ? ಹಾ, ಸರಿ ಸರಿ. ಇಲ್ಲ, ಪರವಾಗಿಲ್ಲ ಸಜೆಷನ್. ಅಂದ್ರೆ ಮೇಡಮ್ ಹೊಡಿಯಕ್ಕೆ ಹೇಳಿದ್ರು,
ಓ ಹಾಗೆ
ನಮ್ದೇನಿಲ್ಲಪ್ಪ, ಎಲ್ಲ ಅವರದ್ದೇ. ಇಲ್ಲ, ಅಂದ್ರೆ ಒಂದ್ ಒಂದ್ ಒಳ್ಳೆ ಆ, ಕತೆನ ಹೆಣ್ದಿದ್ದಾರೆ. ಆ ಕತೆಗೆ ಬೇಕಿರುವಂತಹ ಪಾತ್ರ ಏನ್ ಮಾಡ್ಬೇಕು ಅದನ್ನ ಮಾಡೋದಕ್ಕೆ ಹೇಳ್ಕೊಟ್ಟಿದ್ದಾರೆ ಆ, ಬಾಬಿ ಮ್ಯಾಮ್. ಸೊ ಅದಕ್ಕೆ ಸರಿಯಾಗಿ ಆ ಪಾತ್ರ ನಿರ್ವಹಿಸಿದ್ದೀನಿ ಅಷ್ಟೇ.
ಒಂದ್ ಮಾತು ಶೈನ್ ಅವರ ಬಗ್ಗೆ ಇಡೀ ಚಿತ್ರತಂಡ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಿಮಗೆ ಗೊತ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಅವ್ರು ಓಡಾಡ್ತಿದ್ರೆ ಸೆಟ್ಟಲ್ಲಿ ಯಾರು ಇರ್ರೆಸ್ಪಾನ್ಸಿಬಲ್ ಆಗಿದಾರಲ್ಲ, ಜವಾಬ್ದಾರಿನೇ ಇಲ್ವೇನೋ ಇವ್ರಿಗೆ ಅಂತ ಅನ್ಸ್ಬೇಕಂತೆ. ಬಟ್ ಸ್ಕ್ರೀನ್ ಅಂದ್ರೆ ನಮ್ಮ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡ್ರೆ ಆ ಕಂಪ್ಲೀಟ್ ಆಗಿ ಆ ಪಾತ್ರ ಆಗೋಗ್ಬಿಡ್ತಾರೆ. ಎಲ್ರಿಗೂ ಇವರು ಶೈನೇ ಅಲ್ಲ, ಆ ಪಾತ್ರವೇ ಇವರು ಅನ್ಸೋ ರೀತಿಯಲ್ಲಿ ಅಷ್ಟು ಅದ್ಭುತವಾದಂಥ ಟ್ಯಾಲೆಂಟ್ ನೀವು ಅನ್ನೋದೇ ಇಡೀ ತಂಡದ ಮಾತು. So congratulations.
Thank you so much. ಹಂಗೆ ನನ್ಗೆ ಬೈದು ಆಮೇಲೆ ಹೊಗಳಿರುವಂತ ನಿಮ್ಗೂ ಎಲ್ಲರಿಗೂ thanks. ಬನ್ನಿ ನಾನು ಸೆಟ್ಗೆ. ಇಲ್ಲ, thank you, thank you so much. First of all ಬಂದಿರುವಂತ ಎಲ್ಲ ಆ, ಬ- ಆ, ಮಾಧ್ಯಮ ಮಿತ್ರರಿಗೆ, ಅದೇ ರೀತಿಯಲ್ಲಿ ನಮ್ಮ ಮಿತ್ರರಿಗೆ, ನಮ್ಮ ಎಲ್ಲ ಫ್ಯಾಮಿಲಿ ಅವರಿಗೆ, ನಮ್ಮ ಇಡೀ ಆ, ಚಿತ್ರತಂಡದವ್ರಿಗೆ ಎಲ್ಲರಿಗೂ thank you so much. Just Married teaser ಇವತ್ತು ಲಾಂಚ್ ಆಗಿದೆ. ಸೊ ಆದಷ್ಟು ಆ, ನಿಮ್ಮ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಹಂಚ್ಕೊಂಡು and please spread the word. Few things ಹೇಳ್ತಾರಲ್ಲ, ಅಂದ್ರೆ ಕೆಲವುದನ್ನ ನಾವು ಹುಡ್ಕೊಂಡು ಹೋಗ್ತೀವಿ, ಕೆಲವುದು ಅದಾಗೆ ಆಗತ್ತೆ ಅಂತ. ಸೊ ಪ್ರೀತಿ ಆಗತ್ತೆ ಅಂತಾರಲ್ಲ, ಅದೇ ತರ Just Married ಕೂಡ ನಮ್ಗೆ ಆಗಿರೋದು. ಆ, ಬಹಳಷ್ಟು ಬೇರೆ ಬೇರೆ ಬದಲಾವಣೆಗಳಾದ ನಂತರ ನನ್ನ ಹತ್ರ ಬಂದಂತ ಸಿನಿಮಾ Just Married. ಅಜನೀಶ್ ಸರ್ ಮತ್ತೆ ಆ, ಬಾಬಿ ಮ್ಯಾಮ್ ಇಬ್ರು ಜೊತೆಗೆ ಬಂದು ಈ ಸಿನಿಮಾ ಕತೆ ಹೇಳಿ, ಕತೆನ ಎಕ್ಸ್ಪ್ಲೈನ್ ಮಾಡಿ, ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ ಅನ್ನೋ ಅವ್ರ ಉದ್ದೇಶ ಏನಿದೆ ಅದನ್ನ ನನಗೆ ಹೇಳಿದಾಗ ತುಂಬಾ ಖುಷಿ ಆಯ್ತು. ಇನ್ನೊಂದು ಏನು ಅಂತ ಹೇಳಿದ್ರೆ, ಆ, ಅಜನೀಶ್ ಲೋಕನಾಥ್ ಅವರು ಮತ್ತೆ ಬಾಬಿ ಅವರು ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ಬಾಬಿ ಮೇಡಮ್ ಅವರು ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದಾಗ ಇಡೀ ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಒಂದು ಸೌತ್ ಇಂಡಿಯನ್ ಫಿಲ್ಮ್ ಸಿನಿಮಾ ಇಂಡಸ್ಟ್ರಿಯಲ್ಲೇ ಒಂದು ಆ, ಕುತೂಹಲ ಮೂಡುತ್ತೆ. ಸೊ ಆ ಕುತೂಹಲಕ್ಕೆ ಸರಿಯಾಗಿ ಉತ್ತರ ನೀಡುವಂತ ಸಿನಿಮಾ ಇವಾಗ Just Married ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಸೊ it's ನನಗೆ I'm I'm really proud and honoured right now. ಯಾಕಂತ ಹೇಳಿದ್ರೆ ಇಂಥ ಒಂದು ಚಿತ್ರತಂಡದ ಆ, ಒಂದು ಆ, ಅದಕ್ಕೆ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ನನ್ನ ಆ, ನಟನೆಯ ಮೂಲಕ ನೀಡೋದಕ್ಕಾಗಿದೆ ಅನ್ನೋದೇ ನನಗೊಂದು ಖುಷಿಯ ವಿಚಾರ. Thank you so much Bobby ma'am and thank you Ajju Ajju sir. Thank you, thank you, thank you. And ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಮೂರು ದಿಗ್ಗಜರು ಅವರು ಅವ್ರು ಮಾಡಿರುವಂತಹ ಕೆಲಸಗಳಲ್ಲಿ ಉಪ್ಪಿ ಸರ್ ಆಗಿರ್ಬೋದು, ನಿತಿಲನ್ ಸರ್ ಆಗಿರ್ಬೋದು, ಆ, ಅಜಯ್ ಸರ್ ಆಗಿರ್ಬೋದು. ಆ, ಈ ಅಜಯ್ ಸರ್ ಮತ್ತೆ ಆ, ನಿಥಿಲನ್ ಸರ್ದು ಸಿನಿಮಾ ಮ್ಯೂಸಿಕ್ ಎಲ್ಲ ಆಗ್ಬೇಕಾದ್ರೆ ನಾನು ಸ್ಟುಡಿಯೋದಲ್ಲೇ ಇದ್ದೆ. ಮಂಗಳವಾರಂ ಮತ್ತೆ ಆ, ಇದು ಮಹಾರಾಜ. ಸೊ ಈಗ ಸಿನಿಮಾ ಆಗ್ತಾ ಆಗ್ತಾ ಮಿಡ್ಲ್ ಮಿಡ್ಲ್ ಹೋಗ್ತಾ ಇದ್ದಂಗೆ ಯು ಐದು ನೋಡ್ತಾ ಇದ್ದೆ ಅವಾಗ ಅವಾಗ. ಶೂಟಿಂಗ್ ಗ್ಯಾಪ್ ಗ್ಯಾಪ್ ಅಲ್ಲಿ ಮೇಡಮ್ ಮತ್ತೆ ಸ- ಇದು ಅಜ್ಜು ಸರ್ ಇಬ್ರು ಇರ್ತಾನೆ ಇರ್ಲಿಲ್ಲ. ಅಂದ್ರೆ ಅವರಲ್ಲಿ ಯು ಐದು ಮ್ಯೂಸಿಕ್ ಹೋಗೋರು. ಸೊ ಎಲ್ಲದನ್ನು ಸ- ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಿಕೊಂಡು ಮಾಡಿದ್ದಾರೆ ಸಿನಿಮಾ. ಅದೇ ರೀತಿಯಲ್ಲಿ ಈ ಮೂರು ಸಿನಿಮಾಗಳು ನನ್ನ ಕಣ್ಣೆದುರುಗಡೆ ಆಗೋದನ್ನು ನೋಡಿದ್ದೀನಿ. ಅವ್ರ ಸಿನಿಮಾಗಳಿಗೂ ನಮ್ಮ ಕಡೆಯಿಂದ all the best sir. Sir you ಐಗೆ ಇಡೀ ಕನ್ನಡ ಚಿತ್ರರಂಗ ಕಡೆಯಿಂದ, ನಮ್ಮ ಚಿತ್ರದ ತಂಡದ ಕಡೆಯಿಂದ ಆಲ್ the best. And ಎಂತ ಪ್ರತಿಭಾನ್ವಿತ ನಟಿ, ಆ, ಮನೆಯವ್ರಿಗೆ ಡೌಟ್, ನಾನು ಅವ್ರೇನಾಗ್ತಾ ಇದ್ದಾರೆ. ನಿಜವಾಗ್ಲೂ ಹೊಗಳ್ತಾ ಇದ್ದೀನಿ. ಅಂದ್ರೆ ನಾನು ಹೊಗಳಿದ್ರೆ ಜೋಕ್ ಅನ್ಸುತ್ತ ಕೆಲವು ಸಲ. ಇಲ್ಲ, ನಾನು ಜೋಕೆ ಮಾಡಿದ್ದು ಬಿಡಿ. ಇಲ್ಲ, ತುಂಬಾ ಪ್ರತಿಭಾನ್ವಿತ ನ- ನಟಿ. ಇಬ್ಬನಿ ತಬ್ಬಿದ ಇಳೆಯಲ್ಲಿ ಸಿನಿಮಾ ನೋಡಿದೆ ಅವರದ್ದು. ಎಂತ ಎಂತ ಪರ್ಫಾರ್ಮೆನ್ಸ್. ನಾನು ಆಕ್ಚುಲಿ ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆನೆ ಒಂದು ಆ, ಅದೊಂದು ಕಟ್ಟನ್ನ ನೋಡುವಂತ ಒಂದು ಅವಕಾಶ ಸಿಕ್ಕಿತ್ತು ನನಗೆ. ಅದ್ ಅದ್ ನೋಡ್ಕೊಂಡು ಬಂದಾದ್ಮೇಲೆ ಹೇಳಿದ್ದೆ, ನಿಮ್ಗೆ ಇದಕ್ಕೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ ನಿಮ್ಮ ಈ ಪಾತ್ರಕ್ಕೆ ಅಂತ. ಅದಕ್ಕಿಂತ ಅದ್ ಅದೇ ಅದಕ್ಕಿಂತನೂ ಚೆನ್ನಾಗಿ ಮುದ್ದಾಗಿ ಆಕ್ಟ್ ಮಾಡೋದಕ್ಕೆ ಅವ್ರಿಗೆ Just Married ಅಲ್ಲಿ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ನಿಮ್ ಪಕ್ಕ ಅವ್ರ ಪಕ್ಕದಲ್ಲಿ ನಾನಿದ್ದೆ. ಆ, ಆ ಒಂದು ಸೌಭಾಗ್ಯ ಅವರಿಗೆ ದೊರಕಿದೆ.
Correct Shine.
So anyways, jokes apart, thank you so much ಮತ್ತೊಂದ್ಸಲ ಎಲ್ಲರಿಗೂ. Thank you, thank you Ankita, thank you.
Thank you Shine ಅವರೇ.
Anupama ಅವರೇ, thank you.
Pleasure is mine. So Shine ಅಂತ ಅದ್ಭುತವಾದ ನಟ, ಹ್ಯಾಂಡ್ಸಮ್ ಹೀರೋ ಜೊತೆಗೆ ಪಕ್ಕದಲ್ಲಿ ಚೆಲುವೆನೇ ನಿಂತ್ಕೋಬೇಕಲ್ವಾ? ಈ ಚೆಲುವು ಬರೀ ಬ್ಯೂಟಿ ಇನ್ ಲುಕ್ಸ್ ಅಷ್ಟೇ ಅಲ್ಲ, ಮಾತಲ್ಲೂ ಚೆಲುವಿದೆ, ಅವ್ರ ಹಾಡಲ್ಲೂ ಚೆಲುವಿದೆ, ಅವ್ರು ಯೋಚನೆ ಮಾಡೋ ರೀತಿನಲ್ಲೂ ಒಂದು ಬ್ಯೂಟಿ ಇದೆ. Ankitha Amar ಅವರೇ, Just Married ಸಿನಿಮಾ ನಿಮಗೆ ಹೇಗಿತ್ತು? ಈ ಜರ್ನಿ ಹೇಗಿತ್ತು?
ಬಹಳ ಸೊಗಸಾಗಿತ್ತು. ಮೊದಲನೇದಾಗಿ ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಅಚ್ಚುಕಟ್ಟಾಗಿ ಕೂತ್ಕೊಂಡು ನಮ್ಮ Just Married ಲಾಂಚ್ ಅನ್ನ ನೀವು ನೋಡ್ತಿರೋದೇ ಒಂಥರ ಕಣ್ಣಿಗೆ ಹಬ್ಬ. ಇನ್ನೊಂದೇನು ಹೇಳ್ತಾರೆ, behind every successful man there's a woman ಅಂತ ಹೇಳ್ತಾರೆ. ಇವತ್ತು ಕನ್ನಡ ಚಲನಚಿತ್ರರಂಗಕ್ಕೆ ಒಂದು ಮಹಿಳೆ ನಿರ್ದೇಶಕಿಯಾಗಿ ಬರ್ತಾ ಇದ್ದಾರೆ. ಅವರ ಹಿಂದೆ ಮೂರು ದಿಗ್ಗಜರು ಬಂದು ಅವರನ್ನ ಪುಷ್ ಮಾಡ್ತಿರೋ ರೀತಿ ಇದೆಯಲ್ಲ, ಅದನ್ನ ನೋಡೋದ ಒಂದು ಆ, ಈ ಈ ಒಂದು ವೇದಿಕೆ ಮೇಲೆ ಈ ಒಂದು ದೃಶ್ಯಾವಳಿನೇ ತುಂಬಾನೇ ಅದ್ಭುತವಾಗಿತ್ತು ನನಗೆ. ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿದ್ದೀನಿ ಅನ್ನೋದು ಇನ್ನೊಂದು ಒಂಥರ ಹೆಮ್ಮೆ. ಬಾಬಿ ಮ್ಯಾಮ್ ಮೊದಲು ನನ್ನನ್ನ ಅಪ್ರೋಚ್ ಮಾಡಿ ಈ ಥರ ಒಂದು ಪಾತ್ರ ಬರೆದಿದ್ದೀನಿ, ಸಹನಾ ಅನ್ನೋ ಪಾತ್ರ ಅಂತ ಹೇಳಿದಾಗ, ಆಯ್ತು ಈ ಸಹನಾ ಅನ್ನೋದು ಹೇಗಿರ್ತಾಳೆ, ಇವಳಿಗೆ ಜಾಸ್ತಿ ಸಹನೆ ಇದೆ ಇವಳಿಗೆ ಅನ್ನೋ ಅಂತಹ ಕುತೂಹಲ ಎಲ್ಲ ಜಾಸ್ತಿ ಶುರು ಆಗುತ್ತೆ. ಹೌದು, ಆದ್ರೆ ಸ್ಕ್ರಿಪ್ಟ್ ಓದ್ತಾ ಓದ್ತಾ ತಿಳಿತಾ ತಿಳಿತಾ ಗೊತ್ತಾಯ್ತು, ಇದು ಸಹನಾ ಅಲ್ಲ, ಇದು ಬಾಬಿ ಮ್ಯಾಮೇ ಅಂತ ನನಗೆ ಗೊತ್ತಾಯ್ತು.
ಹಾಗಾಗಿ ಅವರ ಹಾವಭಾವ, ಅವರ ಭಾಷೆ, ಅವರು ಯಾವ ರೀತಿ ಜನರ ಜೊತೆ ಮಾತಾಡ್ತಾರೆ, ಇದನ್ನೆಲ್ಲ ನಾನು ಹಾಗೆ ಅಬ್ಸರ್ವ್ ಮಾಡಿ ಅದನ್ನೇ ಆದಷ್ಟು ಸ್ಕ್ರೀನಿಗೆ ತಗೊಂಡ್ ಬರೋಣ. ಅದೇ ರೀತಿ ಕಣ್ಣಿಗೆ ಕಾಡಿಗೆ ಹಾಕೋದಾಗ್ಲಿ, ಅದೇ ರೀತಿ ಆ ಸ್ಟೈಲಲ್ಲಿ ಕುಂಕುಮ ಹಾಕೋದಾಗ್ಲಿ, ಅದನ್ನೆಲ್ಲ ನನ್ನ ಪಾತ್ರಕ್ಕೆ ನಾನು ತಗೊಂಡ್ರೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರಬಹುದೇನೋ ಅಂತ ಅಂದ್ಕೊಂಡೆ. ಸಹನಾ ಅನ್ನೋ ಪಾತ್ರದ ಬಗ್ಗೆ ಮಾತಾಡ್ಬೇಕು ಅಂತ ಅಂದ್ರೆ, ಹೆಸರಿಗೆ ತಕ್ಕಾಗೆ ಇವಳಿಗೆ ಸಹನೆ ಇದೆ. ಯಾವುದ್ರಲ್ಲಿ ಅಂದ್ರೆ ಅವಳ ಗುರಿಯನ್ನ ಅಚ್ಚುಕಟ್ಟಾಗಿ ಛಲಗಾತಿಯಾಗಿ ಹೋಗಿ ಸಾಧಿಸಲೇಬೇಕು ಅನ್ನೋ ಅಂಥರ ಆ ಛಲ ಏನಿರುತ್ತೆ ಆ ಹಾದಿಯಲ್ಲಿ ಅವಳಿಗೆ ಸಹನೆ ಇದೆ. ಆದ್ರೆ ಪ್ರೀತಿಗೆ ಬಿದ್ದಾಗ ಬಹಳ ಅಸಹನೆ ಇದೆ ಅವಳಿಗೆ. ಈ ಒಂದು ಜರ್ನಿ ನನಗೆ ಅಂದ್ರೆ ಆ ಪಾತ್ರ ನಿರ್ವಹಿಸೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಶೈನ್ ಅವ್ರು ಹೇಳಿದಾಗೆ ಜಾಸ್ತಿ ನನ್ನ ಸೀನ್ಗಳು ಅವ್ರ ಜೊತೆನೇ ಇತ್ತು. ಬಹಳ ಒಳ್ಳೆ ಕೋ ಆರ್ಟಿಸ್ಟ್, ಒಳ್ಳೆ ಕೋ ಆರ್ಟಿಸ್ಟ್, ತುಂಬಾ ಸೀನ್ಗೆ ಕಂಫರ್ಟ್ ಮಾಡೋ ಥರ ಆಗ್ಲಿ ಆ್ಯಂಡ್ ಫ್ರೆಂಡ್ ಫ್ರೆಂಡ್ಲಿ. ಅಂದ್ರೆ ಸೆಟ್ ಆಫ್ ಸ್ಕ್ರೀನ್ ಅಂತ ಏನ್ ಹೇಳ್ತಾರೆ, ತುಂಬಾ ಚೆನ್ನಾಗಿ ಗೊತ್ತು ಅವ್ರಿಗೆ ಸ್ನೇಹಜೀವಿ ಆಗಿರೋದು ಹೇಗೆ ಅಂತ. ನನ್ನ ಜೊತೆ ಅಷ್ಟೇ ಅಲ್ಲ, ತಂತ್ರಜ್ಞರ ಜೊತೆ ಆಗಿರ್ಬಹುದು, ನಿರ್ದೇಶಕರ ಜೊತೆ ಆಗಿರ್ಬಹುದು, ತುಂಬಾ ಚೆನ್ನಾಗಿ ಮಾತಾಡ್ಕೊಂಡು ಹಾಗಾಗೆ ಹಾಗೆ ಹೋಯ್ತಾ ಶೂಟಿಂಗು ಅನ್ನೋ ಅಷ್ಟು ತುಂಬಾ ಚೆನ್ನಾಗಿ ಸ್ನೇಹಜೀವಿ ಆಗಿದ್ರು. Thank you so much. ನನ್ಗೆ thank you ಈ ಕಂಫರ್ಟ್ ಕೊಟ್ಟಿದ್ದಕ್ಕೆ thank you so much. And Ajaneesh sir ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಬಹುಶಃ ನಾನು ಅವರ ಅಭಿಮಾನಿಯಾಗಿದ್ದು ಘಾಟಿಯ ಇಳಿದು ಹಾಡನ್ನ ಕೇಳಿದಾಗ ಅಲ್ಲಿಂದ ಕೇಳ್ಕೊಂಡು ಬರ್ತಾ ಇದ್ದೀನಿ. ಕಾಗದದ ದೋಣಿಯಲ್ಲಿ ಆಯ್ತು, ಅದಾದ ನಂತರ ಭೂಮಿಯೆಲ್ಲ ಮುಳ್ಳು, ಅದನ್ನ ನಾನು ನನ್ನ ರಿಂಗ್ ಟೋನ್ ಆಗಿ ಸಹ ಮಾಡ್ಕೊಂಡಿದ್ದೆ. ಆ, ಸಂಗೀತ ನಿರ್ದೇಶಕ ಅಂತ ಹೇಳಿದಾಗ ನಾನು ಅವರ ಅಭಿಮಾನಿಯಾಗಿದ್ದೆ. ಆದ್ರೆ ಅವರ ಕಡೆಯಿಂದ ಕರೆ ಬಂದು ಅವರ ನಿರ್ಮಾಣ ಮಾಡ್ತಿರುವಂತಹ ಮೊದಲ ಚಿತ್ರದಲ್ಲಿ ನೀವು ನಾಯಕಿ ಆಗ್ತಿದ್ದೀರಾ ಅನ್ನೋದು ಅದ್ ಎಂಥ ಭಾಗ್ಯನೋ ಏನೋ ನನಗೆ ಗೊತ್ತಿಲ್ಲ. ತುಂಬಾ ಹೃದಯದ ಧನ್ಯವಾದಗಳು ಸರ್, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ತುಂಬಾನೇ ಖುಷಿ ಆಯ್ತು ನಿಮ್ಮ ಜೊತೆ ಕೆಲಸ ಮಾಡಿದ್ದು. ಬಾಬಿ ಮ್ಯಾಮ್, ನಿಮ್ ಬಗ್ಗೆ ನಾನೇನೋ ಮಾತಾಡೋದಿಲ್ಲ ಜಾಸ್ತಿ. You been a very ಅಂದ್ರೆ ನನಗೆ ತುಂಬಾ ಖುಷಿ ಕೊಟ್ಟಿರುವಂತಹ ನಿರ್ದೇಶಕಿ ನೀವು. ಖುಷಿ ಆಗುತ್ತೆ ಒಂದು ಹೆಣ್ಣು ಮಗು ಈ ತರ ನಿರ್ದೇಶಕರ ಒಂದು ಚೌಕಟ್ಟಿನಲ್ಲಿ ನಿಂತ್ಕೊಂಡು ಡೈರೆಕ್ಟ್ ಮಾಡುವಾಗ ಒಂದು ಆ, ಹೆಣ್ಣಿನ ಹೃದಯ ಯಾವ ರೀತಿ ಯೋಚನೆ ಮಾಡುತ್ತೆ ನಿರ್ದೇಶಕರ ಜಾಗದಲ್ಲಿ ನಿಂತಾಗ ಅನ್ನೋದನ್ನ ಕೂಡ ನಾನು ನೋಡಿದೆ. ತುಂಬಾನೇ ಖುಷಿ ಆಯ್ತು ಮ್ಯಾಮ್, thank you. ಎಲ್ಲಾ ತಂತ್ರಜ್ಞರಿಗೂ ಧನ್ಯವಾದಗಳು. ಹಾಗೂ ಅಚ್ಚುಕಟ್ಟಾಗಿ ನನ್ನ ಜೊತೆ ಸಹನಾ ಪಾತ್ರಕ್ಕೆ ಏನೇನೆಲ್ಲ ಪುಷ್ ಬೇಕೋ ಕೊಟ್ಟಂತಹ ಎಲ್ಲ ಕಲಾವಿದರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋ ನಿಮಗೆ ಧನ್ಯವಾದಗಳು. ಹಾಗೆ ಮಾಧ್ಯಮ ಮಿತ್ರರೇ, ಮತ್ತೊಮ್ಮೆ ಹೇಳ್ತೀನಿ, ಧನ್ಯವಾದಗಳು. ನೀವಿಲ್ಲದೆ ನಾವಿಲ್ಲ. ವೇದಿಕೆ ಇಲ್ಲದೆ ಅಥವಾ ಕ್ಯಾಮರಾ ಇಲ್ಲದೆ ನಾವೇನ್ ಹೇಳ್ತೀವಿ ಅದು ಬಹುಶಃ ಎಲ್ಲರಿಗೂ ತಲುಪೋದು ಬರೀ ನಿಮ್ಮಿಂದ ಮಾತ್ರ. ಬಂದಿರೋದಕ್ಕೆ thank you. Coffee, tea ಎಲ್ಲ ತಿಂದು ಹೋಗಿ, ಉಪಚಾರ ಮುಗಿಸ್ಕೊಂಡು ಹೋಗಿ. Thank you, sweet. Thank you Ankita ಅವರೇ.
Okay, no problem.
ಎಲ್ರಿಗೂ ಒಂದು ಕುತೂಹಲ ಇರುತ್ತಲ್ಲ, ಬಿಹೈಂಡ್ ನಮ್ಮ ಬೆನ್ ಹಿಂದೆ ಏನ್ ಹೇಳ್ತಾರೆ ನಮ್ಮ ಬಗ್ಗೆ ಅಂತ ತಿಳ್ಕೊಳ್ಳೋದಕ್ಕೆ. ಆಗ್ಲೇ ನಾನು shine Shetty ಅವ್ರ ಬಗ್ಗೆ ಹೇಳಿದೆ, ಅವ್ರು ತುಂಬ ರ್ಯಾಪಿಡ್ ಫೈರ್ ತರ ನೀವು ಪಟ ಪಟ ಅಂತ ಆನ್ಸರ್ ಕೊಟ್ಬಿಡಿ. ಪಟ ಪಟ ಅಂತ ಹೇಳ್ಬೇಡಿ, ಗೊತ್ತಾಯ್ತಲ್ಲ?
<laughs>
Okay, Just Married.
Bobby C R.
Ajaneesh sir.
Bobby C R.
Bobby C R.
The women behind the man.
Oh wow. Ankitha Amar. ಅಯ್ಯಯ್ಯೋ,
ನಾನು ಏನ್ ಹೇಳೋದು, ಅದು ಈ ಕನ್ನಡ ಕನ್ನಡ ಗ್ರಾಮರ್ಗೆ ವ್ಯಾಕರಣ.
ಆ ವ್ಯಾಕರಣ. ಇನ್ನೊಂದು
ಅವರು ಮಾತಾಡಕ್ ಶುರು ಮಾಡಿದ್ರೆ ನನಗೆ, ನಾನು ಚಿಕ್ಕವರು ಆಲ್ ಆಲ್ ಇಂಡಿಯಾ ರೇಡಿಯೋ ಮತ್ತೆ ಆಕಾಶವಾಣಿ ಮಂಗಳೂರು, ಇದು ಆಕಾಶವಾಣಿ ಮಂಗಳೂರು, ಓದುತ್ತಿರುವವರು Ankitha Amar.
ಆಕಾಶವಾಣಿ ಕೇಳಿದೆ. ಹೌದು. ಓ,
ಅದ್ ನನಗೆ ನಾನು ಕೆಲವು ಸಲ ಏನಾಗುತ್ತೆ ಅಂದ್ರೆ, ಇವ್ರು ಮಾತಾಡಿರ್ತಾರೆ, ನನಗೆ ಅವಮಾನ ಆಗತ್ತೆ, ನನಗೆ ಅದು ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಕನ್ನಡ ಅಲ್ವಾ, ಬಟ್ ಅಷ್ಟು ಕನ್ನಡ ಅರ್ಥ ಆಗ ಅರ್ಥ ಆಗದೆ ಇರೋದು ಎಲ್ಲರಿಗೂ ಸಹಜ. ನಾನು ಮನೆಗೆ ಹೋಗಿ ಗೂಗಲ್ ಮಾಡಿ, ಗೂಗಲಲ್ಲೂ ಸಿಗಲ್ಲ ಅದು, ಅಂತ ಶಬ್ದಗಳನ್ನೆಲ್ಲ ಮಾತಾಡಿರ್ತಾರೆ. ಅದು ಒಳ್ಳೇದ ಕೆಟ್ಟದ್ದು ಅನ್ನೋದು ಗೊತ್ತಿರಲ್ಲ, ಬಟ್ ಒಳ್ಳೇದೇ ಮಾತಾಡ್ತಾರೆ ಪಾಪ. ಆಮೇಲೆ ಡಿಕ್ಷನರಿ ಓಪನ್ ಮಾಡಿ, ಓ ನನ್ನ ಹೊಗಳಿದ್ದೀವ್ರು ಅಂತ ಆಮೇಲೆ ಗೊತ್ತಾಗುತ್ತೆ. ಎಸ್.
ಸೊ Just Married ಅಲ್ಲೂ ಕೂಡ ಇಂಥ ತರ್ಲೆ, ಪ್ರೀತಿ, ಜಗಳ ಎಲ್ಲವೂ ಇರುತ್ತೆ ಅಂತ ನಾವು ನಂಬ್ತೀವಿ. ಅಂಡ್ ಲಾಸ್ಟ್ ಒಂದು ವರ್ಡ್, ಕೂ.
ಹ್ಮ್
ಏನಿದ್ರ ಮೀನಿಂಗ್ ಶೈನ್ ಅವರೇ?
ಅದು ಆಕ್ಚುಯಲ್ ಮೀನಿಂಗ್ ಹೇಳಕ್ ಹೋದ್ರೆ ಇಲ್ಲಿ ಸರಿಯಾಗಲ್ಲ.
ಅಂತ ಮೀನಿಂಗ್ ಎಲ್ಲ ಇದೆ. ಈಗ ನಾನ್ ಡಿಕ್ಷನರಿ ಓಪನ್ ಮಾಡಬೇಕು.
ಅದಂದ್ರೆ ಮೂರ್ ಗಂಟೆ ಆಗ್ತಿದ್ದಂಗೆ ಸೆಟ್ ಅಲ್ಲಿ ಶೆಕೆ ಜಾಸ್ತಿ ಆಗ್ತಿರತ್ತೆ, ಎಲ್ಲ ಒಂಥರ ಹೀಟ್ ಜಾಸ್ತಿ ಆಗ್ಬಿಟ್ಟಿರುತ್ತೆ.
ಮೂರು ಗಂಟೆಗ?
ಅದು ಮೂರ್ ಗಂಟೆಗೆ ಆಗತ್ತದು.
ಹಾ ಹಾ,
ಈ ಕಡೆ ನೋಡ್ಬಿಟ್ಟು ಹೇಳ್ಬೇಕಾ? ಅಲ್ಲ, ಅಂತ ತುಂಬಾ ಇಂಪಾರ್ಟೆಂಟ್ ಅಲ್ಲ ಬಿಡಿ. ಬಟ್ ಇಲ್ಲ, ಅದು ಅದೊಂಥರ ಸ್ಟ್ರೆಸ್ ಪರ್ಟ್ ಬಸ್ಟರ್ ನಮ್ ಸೆಟ್ ಅಲ್ಲಿ. ಅದು ನಮ್ ಒಂಥರ ಸ್ಟ್ರೆಸ್ ಬಸ್ಟರ್ ನಮ್ ಸೆಟ್ ಅಲ್ಲಿ. ಅದು ಯಾರಿಗೆ ರೊಚ್ಚಿಗೆದ್ರು ಸೆಟ್ ಅಲ್ಲಿ, ಯಾರಿಗಾರು ಬೈಬೇಕು ಅನ್ಸಿದ್ರೆ, ಯಾರಿಗ ಏನೇ ಮಾಡ್ಬೇಕು ಅನ್ಸಿದ್ರು ಒಂದ್ಸಲ ಕೂ ಅಂತಿದ್ರು ಮೇಡಮ್. ಆ ಅವ್ರಲ್ಲೆಲ್ಲೋ ಕೂ ಅಂದ್ರೆ ನಾವ್ ಇಲ್ಲೂ ಕೂ ಅಂತೀವಿ, ಸುಮ್ನೆ ಇರ್ಲಿ ಅಂತ.
ಅವರಲ್ಲೆಲ್ಲ ಕೂ ಅಂತಾರೆ ಇವಾಗ.
ಹಾಗಿಲ್ಲ, ಅಂದ್ರೆ ಅವರೆಲ್ಲ ಟಯರ್ಡ್ ಆಗ್ಬಿಡ್ತಾರೆ. ಆಮೇಲೆ ಅವರು Google boy, A C boy ಅವರು. ಸೊ ಅವ್ರ ಕಲರ್ ಎಲ್ಲ ಪಿಂಕ್ ಕಲರ್ ಆಗ್ಬಿಡುತ್ತೆ ಬಿಸಿಲು ಬಿಸಿಲಿಗೆ. ಸೊ ನೋಡಿ ನಮ್ಗೆಲ್ಲ ಓಕೆ, ಹೀಸ್ ಬಿಕಮಿಂಗ್ ಟಯರ್ಡ್. ನಮ್ಗೆ ಯಾವಾಗ್ಲೂ ಖುಷಿ ಖುಷಿ ನಗ್ನಗ್ತಾ ಇರಬೇಕು. ಸೊ ಯಾವುದೇ ಕಾರಣ ಒಂದ್ ದಿವ್ಸನೇ ಯಾರು ಯಾರು ನೋಬಡಿ will dull. So ಅದಕ್ಕೆ ಸ್ವಲ್ಪ ಡಲ್ ಆದ್ರೆ ಕೂ ಅಂತ ಹೇಳೋದು, ಕೂ. ಸೊ ಇದು ನಮ್ ಸಿಗ್ನಲ್ ಅಷ್ಟೇ.
ಸೊ ಕೂ ಕೂ ಅಂತ ಇಡೀ ಕರ್ನಾಟಕ ತಲುಪ್ಲಿ Just Married ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತೀವಿ. Thank you so much ನಿಮಗೆ.
Thank you so much Anupama ma'am, thank you.
Thank you.